ಆ ಉತ್ತರ ಕರ್ನಾಟಕದ ಸಮಸ್ಯೆ, ಜ್ವಲಂತ ಸಮಸ್ಯೆ ಇತ್ತು, ಅದನ್ನು ಮಾತಾಡ್ಬೇಕಿತ್ತು. ಅದನ್ನು ಬಿಟ್ಟು ಬರೀ ಯಡಿಯೂರಪ್ಪ ವಿಜಯೇಂದ್ರ, ಯಡಿಯೂರಪ್ಪ ವಿಜಯೇಂದ್ರ.
ರಾಜ್ಯಾಧ್ಯಕ್ಷ ಅವ್ರು ಕೊಡ್ಬೇಕಾಯ್ತಲ್ಲ ಸರ್.
ನೋಡಿ, ಆ ಮನುಷ್ಯನ ಹತಾಶೆ ಭಾವನೆ. ಇನ್ನೊಂದು ಹೇಳ್ತೀನಿ, 2019ರಲ್ಲಿ ಮಂತ್ರಿ ಆಗಲಿಲ್ಲ, ಮುರುಗೇಶ್ ನಿರಾಣಿ ಇವರೆಲ್ಲ ಆದರು. ಅದು ಒಂದು CC Patil ಆದರು, ಶಂಕರ್ ಮುನೇನಕೊಪ್ಪ ಆದರು, ಅದು ಹತಾಶೆ ಮನೋಭಾವನೆ. ಇನ್ನು ರಾಜ್ಯದ ಅಧ್ಯಕ್ಷ ವಿಪಕ್ಷ ನಾಯಕ ಆಗ್ಬೇಕಾಯ್ತು, ಅದು ಆಗಲಿಲ್ಲ. ಎಲ್ಲ ಒಂದು ಕಡೆ ನೋಡಿ ಸಹಿಸಲಾದ ಹತಾಶೆ ಮನೋಭಾವದಿಂದ ಇಂಥ ಹುಚ್ಚುನಾಯಿ ಥರ ಹೇಳಿಕೆ ಕೊಡ್ತಾರೆ. ಧನ್ಯವಾದ.
ಸೀನಿಯರ್ ಇದ್ರು ಕೊಡ್ಬೇಕಂತ ಬಿಡ್ರಿ ಸರ್, ಪಾಪ ಅವರು.
ಯಾವ ಸೀನಿಯರ್ಟಿ ಇದೇ ಸೀನಿಯರ್ಟಿನ ಅಂದರೆ ಹುಚ್ಚುನಾಯಿ ಬೊಗಳಕ್ಕೆ ಸೀನಿಯರ್ಟಿನ?
ಪಾಪ ಸೀನಿಯರ್ ಪಾಪ ಅವ್ರು ಹಂಗೆ ಕೊಡ್ತಲ್ಲ.
ನೋಡಿ, ಮನುಷ್ಯನಿಗೆ ಅನುಭವ, ಹಿರಿತನ ಇದ್ದಾಗ ಅನುಭವ ಇರುತ್ತೆ. ಅನುಭವದ ಆದ್ಮೇಲೆ ರಾಜಕಾರಣ ಮಾಡಬೇಕು, ಅದನ್ನು ಒಳ್ಳೇದಕ್ಕೆ ಸದ್ಬಳಕೆ ಮಾಡ್ಕೊಳ್ಬೇಕು. ಬಾಯಿ ಇದೆ ಅಂತ ಏನು ಬೇಕಾದ ಎಲೆ ಬಿಲ್ಲದ ನಾಲಿಗೆ ಅಂತಾರಲ್ಲ, ಏನು ಬೇಕಾದ ಮಾತಾಡಿದ್ರೆ ಜನ ಸುಮ್ಬಿಡ್ತಾರ? ನಾನು ಮಾತಾಡಿದ್ರೆ ನನಗೂ ಉತ್ತರ ಕೊಡ್ತಾರೆ ಜನ.
ಮತ್ತೆ ಯಾಕೆ ಪಾರ್ಟಿದವ್ರು ಕ್ರಮನ ತಗೋತಾ ಇಲ್ಲ? ಬೇಕಂದ್ರೆ ಅವ್ರೇನು ಹಚ್ಚಿ ಕೊಡ್ತಾ ಇದಾರೆ ನೋಡ್ರಿ ಮತ್ತೆ.
ನೋಡೋಣ, ನಾನು ಇನ್ನೊಂದು ಹೇಳ್ತೀನಿ, ವಿಜಯೇಂದ್ರ ನಾಲ್ಕು ನಾಯಿಗಳು ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಹಂಗೆ ನಿಮಗೆ ಯಾರು ಬೊಗಳಕ್ಕೆ ಬಿಡ್ತಾರೆ?
ಹಾ ಹಾ ಹಾ
ದಿವಸ ಪ್ರತಿನಿತ್ಯ ದಿವ್ಸಕ್ಕೆ ಎರಡು ಸಲ ಮಾಧ್ಯಮದ ಮುಂದೆ ವಿಜಯೇಂದ್ರ ಯಡಿಯೂರಪ್ಪ ಬಗ್ಗೆ ಮಾತಾಡ್ತಿಲ್ಲ, ನಿಮ್ಮನ್ನ ಬೊಗಳಕ್ಕೆ ಯಾರು ಬಿಡ್ತಾರೆ ಹಂಗಾರೆ? ವಿಜಯೇಂದ್ರ ಯಡಿಯೂರಪ್ಪ ಅಂತ ಕೀಳ್ಮಟ್ಟ ರಾಜಕಾರಣ ಮಾಡಲ್ಲ, ಯಾರ ವಿರುದ್ಧನೂ ಎತ್ಕಟ್ಟಲ್ಲ. ಅವ್ರು ನಮಗೆ ಕರೆದು ಬೈತಾರೆ, ಮಾತಾಡಬಾರ್ದು ಅಂತ ಹೇಳ್ತಾರೆ. ಅಂತ ಕೀಳ್ಮಟ್ಟದ ವ್ಯಕ್ತಿನಲ್ಲ, ಅದೇ ಸೋಲ್ಸಕ್ಕೆ ಹೋಗಿದ್ರು ಬೊಮ್ಮಾಯಿನ ಅಂತ ಕೀಳ್ಮಟ್ಟ ರಾಜಕಾರಣ ಯಡಿಯೂರಪ್ಪ ವಿಜಯೇಂದ್ರ ಮಾಡಿಲ್ಲ.
ಹಾ ಹೌದು.
ಸೋಮಣ್ಣ ಸೋಲಿಗೆ ಅವರು ಕಾರಣ ಅಲ್ಲ, ಮತ್ತು ಶಿಕಾರಿಪುರದಲ್ಲಿ ಇಂಥವರೇ ಸೋಲ್ಸಕ್ಕೆ ಹೋಗಿದ್ದು ಹಣ ಕೊಟ್ಟು. Thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.